Hi friends, welcome back to Gombe Naadina Kairuchi. Shivaratri ದಿವಸ ತುಂಬ ಜನ ಉಪವಾಸ ಮಾಡ್ತಾರೆ, ರಾತ್ರಿ ಲೈಟಾಗಿ ಏನಾದರೂ ತಿಂತಾರೆ. ಅವ್ರಿಗೋಸ್ಕರನೇ ಸೌತೆಕಾಯಿ ಹಾಕಿ ಅವಲಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ರೆಸಿಪಿ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಲೇಬೇಕು. ಹಾಗೆ ಇವಾಗ ತುಂಬಾ ಬಿಸಿಲು ಕೂಡ ಜಾಸ್ತಿ ಆಗ್ತಿದೆ, ತುಂಬ ಜನ ಟ್ಯಾನ್ ಆಗ್ತಾ ಇರ್ತೀರ. ಅವ್ರಿಗೋಸ್ಕರ ಒಂದು ಸಿಂಪಲ್ ಹೋಮ್ ರೆಮಿಡಿ ಕೂಡ ನಾನು ನಿಮಗೆ ಹೇಳ್ತೀನಿ. ವಿಡಿಯೋದಲ್ಲಿ ಮಧ್ಯದಲ್ಲಿ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಬನ್ನಿ ಸೌತೆಕಾಯಿ ಅವಲಕ್ಕಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಒಂದು ಸೌತೆಕಾಯಿ ಸಾಕಾಗುತ್ತೆ, ಒಂದಿಬ್ಬರು ತಿನ್ನುವಷ್ಟು ಅವಲಕ್ಕಿನ ಮಾಡ್ಕೊಬೋದು. ಸೈಡ್ಸ್ ಎಲ್ಲ ಕಟ್ ಮಾಡಿಕೊಂಡು ಕಹಿ ಎಲ್ಲ ತೊಗೊಳ್ಳಿ, ಸಿಪ್ಪೆ ತೆಗೆಯೋದು ಬೇಡ. ನೋಡಿ, ಸಿಪ್ಪೆ ಸಮೇತನೇ ಕ್ಯಾರೆಟ್ ತುರಿತೀವಲ್ವ, ಆ ಥರ ತುರಿದಿಟ್ಕೊಬೇಕು. ಸೌತೆಕಾಯಿ ತುರಿದಾಗ ನೋಡಿ ಈ ಥರ ನೀರು ಬಿಟ್ಕೊಳ್ಳುತ್ತೆ. ಈ ನೀರನ್ನ ವೇಸ್ಟ್ ಮಾಡೋದು ಬೇಡ, ಒಂದು ಚಿಕ್ಕ ಕಪ್ಪಲ್ಲಿ ಹಾಕಿಡೋಣ. ಸೌತೆಕಾಯಿನ ಹಿಂಡಬಾರ್ದು, ಜಸ್ಟ್ ಅದರಲ್ಲಿ ಏನು ನೀರು ಬಿಟ್ಕೊಂಡಿದೆ ಆ ನೀರನ್ನಷ್ಟೇ ನಾವು ತಗೊಳ್ಳೋಣ. ಸೌತೆಕಾಯಲ್ಲಿ ನೀರಿನ ಅಂಶ ಹಾಗೇ ಇರಲಿ. ಇವಾಗ ಈ ಸೌತೆಕಾಯಿ ನೀರನ್ನ ಏನು ಮಾಡೋದಂದರೆ, ನಾವು ಇವಾಗ ಸಿಕ್ಕಾಪಟ್ಟೆ ಬಿಸಿಲಿದೆ, ಆಚೆ ಎಲ್ಲೋ ಹೋಗಿರ್ತೀವಿ, ತುಂಬ ಟ್ಯಾನ್ ಆಗಿರ್ತೀವಿ. ಮನೆಗೆ ಬಂದ ತಕ್ಷಣ ಈ ಥರ ಸೌತೆಕಾಯಿ ನೀರನ್ನ ಮುಖಕ್ಕೆ ಅಥವಾ ಕೈ ಕಾಲಿಗೆಲ್ಲ ಹಚ್ಕೊಳ್ಳೋದ್ರಿಂದ ಟ್ಯಾನ್ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲ, ಕಣ್ಸುತ್ತ ಹಚ್ಕೊಳ್ಳೋದ್ರಿಂದ ಕಣ್ಸುತ್ತ ಏನು ಕಪ್ಪಿರುತ್ತಲ್ವ ಅದು ಕೂಡ ಕಮ್ಮಿ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ, ಅಂದರೆ ಗಟ್ಟಿ ಅವಲಕ್ಕಿನೂ ಅಲ್ಲ, ಪೇಪರ್ ಅವಲಕ್ಕಿನೂ ಅಲ್ಲ, ಮೀಡಿಯಮ್ ಅವಲಕ್ಕಿ ಅಂತ ಹೇಳಿ ನೀವು ಸೂಪರ್ ಮಾರ್ಕೆಟಲ್ಲಿ ಕೇಳಿದರೆ ಸಿಗುತ್ತೆ. ಅದನ್ನ ಒಂದು ಸರಿ ನೀರಲ್ಲಿ ತೊಳೆದಿಟ್ಕೊಳ್ಳೋಣ, ನೆನೆಸಿಡೋದೆಲ್ಲ ಬೇಡ. ನೋಡಿ, ಈ ಥರ ತೊಳ್ಕೊಂಡ್ರೆ ಸಾಕು. ಇದರಲ್ಲಿ ನಾವು ಸೌತೆಕಾಯಿ ಮಿಕ್ಸ್ ಮಾಡ್ತೀವಲ್ವ, ಆವಾಗ ಅವಲಕ್ಕಿ ನೆನೆಯುತ್ತೆ. ತುರಿದಿರೋ ಸೌತೆಕಾಯಿನ ಸೇರಿಸ್ಕೊಂಡು ತುರಿದಿರೋ ಅಂಥ ತೆಂಗಿನಕಾಯಿ ಕೂಡ ಸೇರಿಸ್ಕೊಳ್ಳೋಣ. ತೆಂಗಿನಕಾಯಿ ಕೂಡ ಫ್ರೆಶ್ ಆಗಿರೋ ತೆಂಗಿನಕಾಯಿನ ಸೇರಿಸ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿನ ಈ ಥರ ಮಿಕ್ಸ್ ಮಾಡಿಟ್ರೆ ತುಂಬ ನೀರು ಬಿಟ್ಕೊಂಬಿಡಲ್ವ, ಅವಲಕ್ಕಿ ಎಲ್ಲ ಮೆತ್ತಗಾಗಲ್ವ ಅಂತ ನಿಮಗೆ ಡೌಟ್ ಇರುತ್ತೆ. ಖಂಡಿತವಾಗ್ಲೂ ಆಗಲ್ಲ. ಯಾಕೆ ಅಂದರೆ ನಾವು ಇಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿರೋದು. ಸೌತೆಕಾಯಲ್ಲಿರೋ ನೀರಿನ ಅಂಶ ಎಲ್ಲ ಅವಲಕ್ಕಿ ಹೀರ್ಕೊಂಡು ಚೆನ್ನಾಗಿ ನೆಂದಿರುತ್ತೆ. ಇದನ್ನ ಇವಾಗ ಪಕ್ಕಕ್ಕಿಡೋಣ. ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ, ಎಣ್ಣೆ ಜಾಸ್ತಿ ಬೇಕಾಗಲ್ಲ. ಒನ್ ಟೀ ಸ್ಪೂನ್ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಂದರಿಂದ ಎರಡು ಸ್ಪೂನ್ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಕಡಲೆಕಾಯಿ ಬೀಜ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಇದನ್ನೆಲ್ಲ ಕೆಂಪಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಬೇಕಂದರೆ ಕ್ಯಾಶುನ ಕೂಡ ನೀವು ಸೇರಿಸ್ಕೊಬೋದು. ಸಣ್ಣ ಕಟ್ ಮಾಡಿರೋ ಅಂಥ ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ಳಿ. ಹಾಗೆ ಸ್ವಲ್ಪ ಶುಂಠಿ ಶುಂಠಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ನಾವು ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನ ಸೇರಿಸ್ಕೊಳ್ಳೋಣ.
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡಿದ್ರೆ ಸಾಕು. ಈ ರೆಸಿಪಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲೂ ಉಪವಾಸ ಮಾಡೋರಿಗಂತೂ ಈ ರೆಸಿಪಿ ಮಾಡಿಕೊಡಿ. ಯಾಕೆಂದರೆ ನಿಮಗೆ ಎಸಿಡಿಟಿ ಆಗಲ್ಲ. ಬೆಳಗ್ಗೆಯಿಂದ ಉಪವಾಸ ಇದ್ದು ನಾವೇನಾದ್ರು ಮಸಾಲೆ ಐಟಮ್ ತಿಂದಾಗ ಎಸಿಡಿಟಿ ಆಗಿಬಿಡುತ್ತೆ. ಈ ಥರ ಮಾಡ್ಕೊಂಡು ತಿಂದಾಗ ನಿಮಗೆ ಲೈಟಾಗೂ ಇರುತ್ತೆ, ಎಸಿಡಿಟಿನೂ ಆಗಲ್ಲ, ಮಾಡೋಕ್ಕೂ ತುಂಬ ಈಸಿಯಾಗಿರುತ್ತೆ. ಅದರಲ್ಲೂ ವಯಸ್ಸಾದವ್ರಿಗಂತೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ ಹಬ್ಬದ ದಿವಸ, ಅಂಥವ್ರಿಗೂ ಈ ರೆಸಿಪಿ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ದೇವಸ್ಥಾನಕ್ಕೆ ಏನಾದರೂ ಪ್ರಸಾದ ಮಾಡಿಕೊಡ್ಬೇಕಂದ್ರೆ ಈ ರೆಸಿಪಿನ ಮಾಡಿಕೊಡ್ಬೋದು. ಈ ಥರ ಈಸಿ ಈಸಿ ರೆಸಿಪೀಸ್ಗೋಸ್ಕರ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಇದು ತುಂಬ ಹೊತ್ತು ಫ್ರೈ ಮಾಡಬಾರ್ದು, ಒಂದೆರಡು ನಿಮಿಷ ಮಾಡಿದ್ರೆ ಸಾಕು. ಸ್ಟವ್ ಆಫ್ ಮಾಡಿಬಿಡೋಣ. ಇವಾಗ ಸೌತೆಕಾಯಿ ಅವಲಕ್ಕಿ ರೆಡಿಯಾಗಿದೆ, ಸರ್ವ್ ಮಾಡೋಣ ಬನ್ನಿ. ನೋಡಿದ್ರಲ್ಲ ಸೌತೆಕಾಯಿ ಹಾಕಿ ಅವಲಕ್ಕಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.